ಎಲ್ರಿಗೂ ನಮಸ್ಕಾರ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೆ ನಮೋಸ್ತುತೇ. ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿದ್ರೆ ನಾನು ತಿಳಿಸ್ಕೊಡುವಂಥ ಮಾಹಿತಿಗಳಾಗಲಿ ಅಥವಾ ಒಳ್ಳೊಳ್ಳೆ ಟಿಪ್ಸ್ಗಳಾಗಲಿ ನಿಮಗೆ ಸಿಗುತ್ತೆ. ಮಧ್ಯದಲ್ಲೆಲ್ಲೋ ಸ್ಕಿಪ್ ಮಾಡಿದ್ರೆ ನಾನು ಏನು ಹೇಳ್ತೀನಿ ಅಂತ ನಿಮಗೆ ಅರ್ಥ ಆಗಲ್ಲ. ಹಾಗಾಗಿ ಈ ವಿಡಿಯೋನ ದೇವಿ ಸ್ಮರಣೆಯೊಂದಿಗೆ ಶುರು ಮಾಡೋಣ ಬನ್ನಿ ಸ್ನೇಹಿತರೆ.
ಮಾರ್ಚ್ ಹದಿನಾಲ್ಕರಂದು ಹೋಳಿ ಹುಣ್ಣಿಮೆ. ಈ ಒಂದು ಬಿಳಿ ಬಣ್ಣದ ಪುಷ್ಪವನ್ನು ತಂದು ಈ ಒಂದು ಕೆಲಸವನ್ನು ಮಾಡಿದರೆ ನಿಮ್ಮ ಜೀವನದಲ್ಲಿ ಎದುರಿಸುತ್ತಿರುವ ಕಠಿಣ ಕಷ್ಟಗಳಿಂದ ಮುಕ್ತಿ ದೊರೆಯುತ್ತದೆ. ಶಿವಪಾರ್ವತಿಯ ಜೊತೆಗೆ ಕೃಷ್ಣ ರುಕ್ಮಿಣಿ ಹಾಗೂ ಅಯ್ಯಪ್ಪನ ಕೃಪೆ ಲಭಿಸುತ್ತೆ. ಈ ದಿನ ಚಂದ್ರಗ್ರಹಣ ಇದೆಯಾ ಮತ್ತು ಈ ದಿನ ಯಾವ ನಿಯಮಗಳನ್ನು ಪಾಲಿಸಬೇಕು, ಈ ದಿನ ಧೂಪಕ್ಕೆ ಯಾವ ವಸ್ತ್ರಗಳನ್ನು ಹಾಕಿದರೆ ಉತ್ತಮ ಫಲಗಳು ಪ್ರಾಪ್ತಿಯಾಗುತ್ತವೆ, ಈ ದಿನದ ವಿಶೇಷತೆಗಳೇನು ಎನ್ನುವುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಲುಪುತ್ತೆ. ಫಾಲ್ಗುಣ ಮಾಸದಲ್ಲಿ ಬರುವ ಪೌರ್ಣಮಿಯ ತಿಥಿಯನ್ನು ಹೋಳಿ ಹುಣ್ಣಿಮೆ ಅಥವಾ ಹೋಳಿ ಹಬ್ಬವಾಗಿ ಆಚರಿಸುತ್ತಾರೆ. ಹೋಳಿ ಹಬ್ಬಕ್ಕೆ ವಿಶೇಷ ಮಹತ್ವವಿದೆ. ಸಾಕ್ಷಾತ್ ಶಿವನು ತನ್ನ ಮೂರನೇ ಕಣ್ಣನ್ನು ತೆಗೆದು ಕಾಮದೇವನನ್ನ ಅಥವಾ ಮನ್ಮಥನನ್ನ ದಂಡಿಸಿದ ದಿನವೇ ಹೋಳಿ ಹುಣ್ಣಿಮೆ. ಆದ್ದರಿಂದ ಈ ದಿನ ಮಹಾಶಿವನಿಗೆ ಅತ್ಯಂತ ಮಹಾಶುಭ ದಿನವಾಗಿದೆ. ಈ ದಿನದಂದು ನಿಮ್ಮ ಕಷ್ಟಗಳು ಕಳೆದು ಮನೆಯಲ್ಲಿ ಅಥವಾ ಶಿವನ ಆಲಯದಲ್ಲಿ ಶಿವನಿಗೆ ತುಂಬೆ ಹೂವನ್ನು ಅರ್ಪಿಸಿ ನಮಸ್ಕಾರ ಮಾಡಿಕೊಳ್ಳಬೇಕು. ಓಂ ನಮಃ ಶಿವಾಯ ಎಂದು ಹೇಳುತ್ತಾ ಸಾಧ್ಯವಾದಷ್ಟು ಸಮಯ ಧ್ಯಾನ ಮಾಡಬೇಕು. ಎಳ್ಳಿನ ಉಂಡೆಗಳನ್ನು ಶಿವನಿಗೆ ನೈವೇದ್ಯವಾಗಿ ಅರ್ಪಿಸಬೇಕು. ಶಿವಾಲಯದಲ್ಲಿ ಅಥವಾ ದೈವ ವೃಕ್ಷಗಳ ಕೆಳಗೆ ನಿಂತು ಶಿವನ ಸ್ತೋತ್ರ ಇರುವ ಪುಸ್ತಕಗಳನ್ನು ಭಕ್ತರಿಗೆ ಹಂಚಬೇಕು. ನಿಮ್ಮ ಕೈಗಳಿಂದ ಭಕ್ತರಿಗೆ ವಿಭೂತಿ ಉಂಡೆಗಳನ್ನು ದಾನ ಮಾಡಬೇಕು. ಇದರಿಂದ ನಿಮ್ಮ ಎಲ್ಲ ಕಷ್ಟಗಳಿಗೆ ಅಂತ್ಯ ಸಿಗುತ್ತದೆ. ಶಿವನ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಈ ದಿನ ರಾಧಾಕೃಷ್ಣರು ಹೋಳಿ ಆಡಿದ ಅಂದರೆ ಬಣ್ಣ ಹಚ್ಚಿ ಆಟವಾಡಿದ ದಿನವಾಗಿದೆ. ಈ ದಿನ ಖುಷಿಯಿಂದ ಬಣ್ಣದ ನೀರನ್ನು ಒಬ್ಬೊಬ್ಬರಿಗೆ ಒಬ್ಬರು ಎರಚಬೇಕು. ಹೋಳಿಯನ್ನು ಸುಖ ಸಂತೋಷಕ್ಕೆಂದು ಹೋಳಿಯನ್ನು ಆಚರಿಸಬೇಕು. ಈ ಹೋಳಿ ಹಬ್ಬದ ದಿನದಲ್ಲಿ ಸಾಕ್ಷಾತ್ ಶ್ರೀಕೃಷ್ಣನನ್ನ ಉಯ್ಯಾಲೆಯಲ್ಲಿ ಕೂರಿಸಿದ್ದು ಇದನ್ನು ಉಯ್ಯಾಲೋತ್ಸವ ಎಂದು ಕೂಡ ಕರೆಯುತ್ತಾರೆ. ನಿಮ್ಮ ಮನೆಯಲ್ಲಿ ಉಯ್ಯಾಲೆ ಇತ್ತು ಎನ್ನುವುದಾದರೆ ಶ್ರೀಕೃಷ್ಣನ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟು ಈ ಉಯ್ಯಾಲೆಯನ್ನು ತೂಗಬೇಕು. ಯಾವುದಾದರೂ ದೇಗುಲದಲ್ಲಿ ಉಯ್ಯಾಲೆ ಉತ್ಸವ ಹಾಗೂ ಉಯ್ಯಾಲೋತ್ಸವ ನಡೆಯುತ್ತಿದ್ದರೆ ಅದರ ದರ್ಶನ ಮಾಡಬೇಕು. ಶ್ರೀಕೃಷ್ಣನಿಗೆ ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಸಿಹಿ ತಿಂಡಿಗಳನ್ನು ಇಟ್ಟು ತುಪ್ಪದ ದೀಪ ಮತ್ತು ಧೂಪ ಹಾಕಬೇಕು. ಇದರಿಂದ ಕುಟುಂಬದ ನೆಮ್ಮದಿ ವೃದ್ಧಿಯಾಗುತ್ತದೆ. ಈ ದಿನ ಮರೆಯದೆ ayyappa swamy ಯ ದರ್ಶನ ಮಾಡಿ. ಏಕೆಂದರೆ ಈ ಹೋಳಿ ಹಬ್ಬದ ದಿನವೇ ಅಯ್ಯಪ್ಪನು ಪಂಗಳರಾಜನಿಗೆ ದರ್ಶನ ನೀಡಿದ. ಆದ್ದರಿಂದ ಅಯ್ಯಪ್ಪನ ದರ್ಶನ ಮಾಡಿ ದೀಪ ಬೆಳಗಿಸಿ ಪೂಜೆ ಮಾಡಿ ಬಂದರೆ ಸಮಸ್ತ ಶನಿ ದೋಷಗಳು ಕೂಡ ದೂರವಾಗುತ್ತವೆ. ಸಾಕ್ಷಾತ್ ಶಿವ ವಿಷ್ಣುವಿನ ಅನುಗ್ರಹ ಜೊತೆಗೆ ಶನಿದೇವರ ಅನುಗ್ರಹ ಕೂಡ ಪ್ರಾಪ್ತಿಯಾಗುತ್ತದೆ. ಕಷ್ಟಗಳ ಸುರಿಮಳೆಯಿಂದ ಪರಿಹಾರದ ದಾರಿ ಬೇಗ ಕಾಣಲು ಸಿಗುತ್ತದೆ. ಇನ್ನು ಹೋಳಿ ದಿನದಂದು mahalakshmi ಯ ಮುಂದೆ ದೀಪಕ್ಕೆ ಆರು ಬತ್ತಿಗಳನ್ನು ಬಿಡಿ ಬಿಡಿಯಾಗಿ ಕೂರಿಸಿ ತುಪ್ಪದಿಂದ ದೀಪಾರಾಧನೆ ಮಾಡಿ ಬೆಲ್ಲದ ಪೊಂಗಲನ್ನು ನೈವೇದ್ಯವಾಗಿ ಮಾಡಿ ಲಕ್ಷ್ಮೀ ದೇವಿಯ ಮುಂದಿಟ್ಟು ಪೂಜೆ ಮಾಡಿ ಕನಕಧಾರ ಸ್ತೋತ್ರ, ಶ್ರೀ ಸೂಕ್ತ ಪಾರಾಯಣ ಮಾಡಿ ಮನೆಗೆ ಮುತ್ತೈದೆಯರನ್ನು ಕರೆಸಿ ಅವರನ್ನು ಸಾಕ್ಷಾತ್ ಲಕ್ಷ್ಮೀ ದೇವಿಯ ಸ್ವರೂಪವಾಗಿ ಭಾವಿಸಿ ಅವರಿಗೆ ದೇವರಿಗಿಟ್ಟ ಪೊಂಗಲನ್ನು ತಾಂಬೂಲದ ಜೊತೆ ನೀಡಿ ಅವರಿಂದ ಆಶೀರ್ವಾದನ ತೆಗೆದುಕೊಳ್ಳಬೇಕು. ಮನೆಯ ಆರ್ಥಿಕ, ಆರೋಗ್ಯ, ಸಂಸಾರದ ಕಷ್ಟಗಳೆಲ್ಲ ಕರಗಲಿ ಎಂದು ಲಕ್ಷ್ಮೀ ದೇವಿಗೆ ಕೈ ಮುಗಿಯಬೇಕು. ಇದರಿಂದ ಮನೆ ಮತ್ತು ಮನಸ್ಸಿಗೆ ಧನಾತ್ಮಕ ಶಕ್ತಿ ಬರುತ್ತದೆ ಹಾಗೂ ನಿಮ್ಮ ಎಲ್ಲ ಕಷ್ಟಗಳು ತೀರಿ ಹೋಗುತ್ತದೆ. ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಸಹ mahalakshmi ದೂರ ಮಾಡಿ ನಿಮ್ಮ ಮನೆಗೆ ಪ್ರವೇಶ ಮಾಡುತ್ತಾಳೆ. ಶ್ರೀ ಲಕ್ಷ್ಮಿಯ ಕೃಪಾ ಕಟಾಕ್ಷ ನಿಮ್ಮ ಮೇಲೆ ಬೀಳುತ್ತದೆ. ಮಾರ್ಚ್ ಹದಿನಾಲ್ಕರಂದು ಚಂದ್ರಗ್ರಹಣ ಇದೆ. ಆದರೆ ಇದು ನಮ್ಮ ಭಾರತ ದೇಶದಲ್ಲಿ ಗೋಚರಿಸುವುದಿಲ್ಲ. ಆದ್ದರಿಂದ ಭಯಭೀತಿ ಬಿಟ್ಟು ಇಲ್ಲದ ಸಲ್ಲದ ಗ್ರಹಣದ ಆಚರಣೆಗಳನ್ನು ಪಾಲಿಸಬೇಡಿ. ಇದು ಭಯಂಕರ ಚಂದ್ರಗ್ರಹಣ, ಅದು ಮಾಡಿ ಇದು ಮಾಡಿ ಎಂದು ಜನರ ನಂಬಿಕೆ ಜೊತೆಗೆ ಆಟವಾಡುವವರ ಮಾತಿಗೆ ಕಿವಿ ಕೊಡಬೇಡಿ. ಈ ದಿನ ಸಂಜೆ ಆರರಿಂದ ಎಂಟು ಗಂಟೆಯ ಒಳಗಾಗಿ ಮನೆಯಲ್ಲಿ ನಾಲ್ಕು ವಸ್ತುವನ್ನು ಬಳಸಿ ಧೂಪ ಹಾಕಿ. ಇದರಿಂದ ಮನೆಯಲ್ಲಿರುವ ಎಲ್ಲ ನೆಗೆಟಿವ್ ಶಕ್ತಿಗಳು ದೂರವಾಗುತ್ತವೆ. ಯಾರಾದರೂ ಆಗದೇ ಇದ್ದವರು ವಾಮಾಚಾರ ಮಾಡಿಸಿದ್ದರೆ ಅದು ಕೆಲಸ ಆಗದೇ ಇರುವಂತೆ ಮಾಡುತ್ತೆ. ಮನೆಯ ಸದಸ್ಯರಿಗಿದ್ದ ಮೈಕೈ ನೋವು, ಆರೋಗ್ಯದ ಸಮಸ್ಯೆ, ಮಾನಸಿಕ ಕಿರಿಕಿ ಕಿರಿಕಿರಿಗಳು ದೂರವಾಗಿ ಅದೃಷ್ಟ ಕೂಡಿ ಬರುತ್ತದೆ. ಮನೆಯ ಮಧ್ಯಭಾಗದಲ್ಲಿ ಈ ಧೂಪವನ್ನು ಹಾಕಬೇಕು. ಧೂಪಕ್ಕೆ ಸಾಂಬ್ರಾಣಿ, ಬಿಳಿ ಸಾಸಿವೆ, ದೃಷ್ಟಿ ಬೀಜ, ಕಪ್ಪು ಜೀರಿಗೆ ಈ ನಾಲ್ಕು ವಸ್ತುಗಳಿಂದ ಕೆಂಡವನ್ನು ಹಾಕಿ ಮನೆಯ ಮಧ್ಯಭಾಗದಲ್ಲಿ ಧೂಪ ಹಾಕಬೇಕು. ಐದು ಹತ್ತು ನಿಮಿಷಗಳ ಕಾಲ ಮನೆಯ ಎಲ್ಲ ಮೂಲೆ ಮೂಲೆಗೂ ಹೊಗೆಯನ್ನು ತೋರಿಸಬೇಕು. ಈ ನಾಲ್ಕು ವಸ್ತುಗಳು ಪೂಜಾ ಸಾಮಗ್ರಿ ಸಿಗುವಂತಹ ಸ್ಥಳ ಎಂದರೆ ಪನಸಾರಿ ಅಂಗಡಿಗಳಲ್ಲಿ ದೊರೆಯುತ್ತದೆ. ಇದರಿಂದ ಎಲ್ಲ ನಕಾರಾತ್ಮಕ ಶಕ್ತಿಗಳು ತೊಲಗಿ ಹುಣ್ಣಿಮೆಯಿಂದ ಸಾಕಷ್ಟು ಬದಲಾವಣೆಗಳನ್ನು ಕಾಣಬಹುದು. ಸ್ನೇಹಿತರೆ, ನಾನು ಮೇಲೆ ತಿಳಿಸಿದ ಈ ಎಲ್ಲ ವಸ್ತುಗಳಿಂದ ನಿಮ್ಮ ಮನೆಯಲ್ಲಿ ಧೂಪವನ್ನು ಹಾಕುವುದರಿಂದ ಖಂಡಿತವಾಗಿ ನಿಮ್ಮ ಮನೆಯಲ್ಲಿರುವ ಎಲ್ಲ ಕೆಟ್ಟ ಶಕ್ತಿಗಳನ್ನು ಈ ಧೂಪ ಹೊರಹಾಕುತ್ತದೆ. ನಾನು ತಿಳಿಸಿರುವ ಈ ಮೂಲಿಕೆಗಳು ತುಂಬಾ ಪವರ್ಫುಲ್ ಆದಂತಹ ಮೂಲಿಕೆಗಳು ಇವು. ಅಂದರೆ ಎಲ್ಲ ಕೆಲಸಗಳಿಗೆ ಬಳಸುವ ಗಿಡಮೂಲಿಕೆಗಳು ಇವು. ಬಿಳಿ ಸಾಸಿವೆ, ದೃಷ್ಟಿ ಬೀಜ, ಕಪ್ಪು ಜೀರಿಗೆ, ಸಾಂಬ್ರಾಣಿ ಇವೆಲ್ಲ ಕೈಗೆಟುಕುವ ಬೆಲೆಯಲ್ಲಿ ಸಿಗುತ್ತವೆ. ನಿಮಗೆ ಹೆಚ್ಚಾಗಿ ಸಹ ದುಡ್ಡು ವೆಚ್ಚವಾಗುವುದಿಲ್ಲ. ಇವು ನೀವೇ ಮಾಡಿಕೊಳ್ಳುವ ಮನೆಮದ್ದುಗಳಾಗಿವೆ. ಇದನ್ನು ಒಂದು ಸಾರಿ ಟ್ರೈ ಮಾಡಿ ನೋಡಿ ಸ್ನೇಹಿತರೆ, ಏಕೆಂದರೆ ಇದಕ್ಕಿರುವ ಶಕ್ತಿ ಅಪಾರ. ಇದನ್ನು ನೀವು ಮಾಡಿದರೆ ನಿಮಗೇ ತಿಳಿಯುತ್ತದೆ ನಿಮ್ಮ ಮನೆಯಲ್ಲಾಗುವ ಬದಲಾವಣೆಗಳು.
ಯಾವುದೇ ಕೆಲಸವನ್ನು ಮಾಡುವ ಮೊದಲೇ ಈ ಕೆಲಸ ಆಗುತ್ತೋ ಆಗುವುದಿಲ್ಲವೋ ಎನ್ನುವ ಅನುಮಾನ ಬೇಡ ಸ್ನೇಹಿತರೆ. ಮಾಡುವ ಮುಂಚೆಯೇ ಅನುಮಾನದಿಂದ ಶುರು ಮಾಡಿದರೆ ಖಂಡಿತವಾಗಿ ಅದು ಫಲವನ್ನು ಕೊಡುವುದಿಲ್ಲ. ನೀವು ನಂಬಿಕೆ ಇಲ್ಲದಿದ್ದರೆ ಇದನ್ನು ಒಂದು ಸಾರಿ ಮಾಡಿ ನೋಡಿ, ನೀವೇ ಹೇಳುತ್ತೀರಾ ಇವಕ್ಕಿರುವ ಪವರ್ ಏನು ಎನ್ನುವುದು ನಿಮಗೆ ತಿಳಿಯುತ್ತದೆ. ತುಂಬ ಜನ ಹೇಳುತ್ತೀರಾ, ನನಗೆ ಎಲ್ಲ ಹಾಸ್ಪಿಟಲ್ಗಳನ್ನು ಸುತ್ತಿ ಬಂದಿದ್ದೀನಿ, ಆದರೂ ಮೈಕೈ ನೋವು ಅನ್ನುವುದು ಹೋಗುತ್ತಿಲ್ಲ. ವೈದ್ಯರನ್ನು ಕೇಳಿದರೆ ಅವರು ಹೇಳುತ್ತಾರೆ ಯಾವ ದೋಷವಿಲ್ಲ ನಿಮಗೆ, ನೀವು ಚೆನ್ನಾಗಿದ್ದೀರಾ ಅಂತ. ಆದರೆ ನಮಗೆ ತುಂಬ ಮೈಕೈ ನೋವು, ಅದರಲ್ಲೂ ಅಮಾವಾಸ್ಯೆ ಹುಣ್ಣಿಮೆ ಬತ್ತು ಎಂದರೆ ವಿಪರೀತವಾದ ಮೈಕೈ ನೋವು ಹಾಗೂ ವಿಪರೀತವಾದ ಒಂದು ಮಾನಸಿಕ ಕಿರಿಕಿರಿ ಮನೆಯಲ್ಲಿ ಉಂಟಾಗುತ್ತದೆ. ಅಶಾಂತಿ ಅನ್ನುವುದನ್ನು ಮನೆಯಲ್ಲಿ ನೋಡಿರುತ್ತೀರಾ. ನಮಗೆ ಈ ಜೀವನವೇ ಬೇಡ ಎನ್ನುವ ಮಟ್ಟಕ್ಕೆ ನೀವು ಬಂದಿರುತ್ತೀರಾ. ಆದ್ದರಿಂದ ನಾನು ಈಗ ತಿಳಿಸಿರುವುದನ್ನು ನೀವು ಮಾಡಿದ್ದೇ ಆದಲ್ಲಿ ನಿಮ್ಮ ಮಾನಸಿಕ ಕಿರಿಕಿರಿ ಇರಬಹುದು, ಮನೆಯಲ್ಲಿ ದೋಷಗಳಿರಬಹುದು, ವಾಮಾಚಾರ ಇರಬಹುದು, ದೃಷ್ಟಿ ದೋಷವಿದ್ದರೂ ಕೂಡ ಇದು ಎಲ್ಲವನ್ನ ಹೊರಹಾಕುತ್ತದೆ ಸ್ನೇಹಿತರೆ. ನೋಡಿದಿರಲ್ಲ ಸ್ನೇಹಿತರೆ, ಹೋಳಿ ಹುಣ್ಣಿಮೆಯ ವಿಶೇಷತೆಗಳೇನು, ಯಾವ ಕೆಲಸಗಳನ್ನು ತಪ್ಪದೆ ಮಾಡಬೇಕು ಎಂಬುದನ್ನೆಲ್ಲ ತಿಳಿಸಿಕೊಟ್ಟಿದ್ದೇನೆ. ಈ ಮಾಹಿತಿ ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಒಂದು ಕಮೆಂಟ್ ಹಾಕಿ ಸ್ನೇಹಿತರೆ. ಮತ್ತೊಂದು ದೈವ ಮಾಹಿತಿಯೊಂದಿಗೆ ಭೇಟಿ ಆಗೋಣ. ಧನ್ಯವಾದಗಳು ಸ್ನೇಹಿತರೆ.